ಅವನ್ನ ಕಂಟ್ರೋಲ್ ಮಾಡಲಿಕ್ಕೆ ಅಂತ ಹೇಳಿ ಕೆಳಗೆ ತಳ್ಳಕ್ಕೆ ಹೋಗ್ತಾರೆ. ಕೆಳಗೆ ಬಿದ್ದವನು ಮತ್ತೆ ಅದೇ ಚಾಕು ತಗೊಂಡು ನಮ್ಮ ಇನ್ಸ್ಪೆಕ್ಟ್ರಿಗೆ ಮಂಡಿ ಮೇಲೆ ಮತ್ತು ಲೆಫ್ಟ್ ಆ್ಯಂಕಲ್ ಮೇಲೆ ಗಾಯ ಮಾಡ್ತಾನೆ. ಸೊ ಅವನ್ನ ಕಂಟ್ರೋಲ್ ಮಾಡಲಿಕ್ಕೆ ಮತ್ತು ಸೆಲ್ಫ್ ಡಿಫೆನ್ಸಲ್ಲಿ ಮೊದಲು ಒಂದು ಏರ್ ಫೈರ್ ಮಾಡ್ತಾರೆ. ಇವನು ಏನು ಇನ್ನು ಬಿಟ್ಟರೆ ಇವನು ತಪ್ಪಿಸ್ಕೊಂಡು ಹೋಗ್ತಾನೆ ಅಂತ ಗೊತ್ತಾಗುತ್ತೆ. ಇಮಿಡಿಯೇಟ್ಲಿ ಇವನ ಕಾಲಿಗೆ, ಲೆಫ್ಟ್ ಕಾಲಿಗೆ ಫೈರ್ ಮಾಡ್ತಾರೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇದು ಪ್ರತಿ ಹೆಣ್ಣು ಮಕ್ಕಳು ಹಾಗೆ ಹೆಣ್ಣನ್ನ ಹೆತ್ತಂತ ಪೋಷಕರು ಗಮನಿಸಲೇಬೇಕಾಗಿರುವಂಥ ಸ್ಟೋರಿ. ಬದುಕಲ್ಲಿ ಪ್ರತಿ ಹೆಜ್ಜೆಯನ್ನ ಇಡುವಂಥ ಸಂದರ್ಭದಲ್ಲೂ ಕೂಡ 100 ಬಾರಿ ಯೋಚನೆ ಮಾಡಬೇಕಾಗತ್ತೆ, ಎಚ್ಚರಿಕೆಯಿಂದ ಇರಲೇಬೇಕು. ಸ್ವಲ್ಪ ಎಚ್ಚರ ತಪ್ಪಿದ್ರು ಎಡವಟ್ಟಾದ್ರೂ ಕೂಡ ಬದುಕೆ ಸರ್ವನಾಶ ಆಗೋಗ್ಬಿಡುತ್ತೆ. ಯಾಕಂದ್ರೆ ಇತ್ತೀಚೆಗೆ ಸಮಾಜದಲ್ಲಿ ರಾಕ್ಷಸ ಸಂತತಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೆಣ್ಣು ಮಕ್ಕಳ ಬದುಕನ್ನ ಸರ್ವನಾಶ ಮಾಡೋದಕ್ಕೆ ಅಂತಾನೆ ಆ ರಾಕ್ಷಸರು ಕಾಯ್ತಾ ಕೂತ್ಕೊಂಡಿರ್ತಾರೆ. ಇತ್ತೀಚೆಗೆ ಹುಬ್ಬಳ್ಳಿಯ ನೇಹಾ ಪ್ರಕರಣವನ್ನು ಗಮನಿಸಿದ್ವಿ. ಇಡೀ ದೇಶಾದ್ಯಂತ ಸದ್ದು ಮಾಡಿದಂಥ ಪ್ರಕರಣ. ಫಯಾಜ್ ಎನ್ನುವಂಥ ಆ ರಾಕ್ಷಸ ವಿಕೃತ ಮನಸ್ಸಿನ ಆ ಕ್ರಿಮಿ ಆ 21 ವರ್ಷದ ಹೆಣ್ಣು ಮಗಳನ್ನ ಅತ್ಯಂತ ಭೀಕರವಾಗಿ ಪ್ರಾಣ ತೆಗೆದುಬಿಟ್ಟ. ಈಗಲೂ ಕೂಡ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅದರ ಬೆನ್ನಲ್ಲೇ ಇದೀಗ ಹುಬ್ಬಳ್ಳಿ ಭಾಗದಲ್ಲಿ ಮತ್ತೊಂದು ನಡೆಯಬಾರದಂತ ಘಟನೆ ನಡೆದು ಹೋಗಿಬಿಟ್ಟಿದೆ. ಬಂಧುಗಳೇ, ಇಲ್ಲಿ ಏನಾಗಿದೆ ಅಂದ್ರೆ, Saddam Hussain ಎನ್ನುವಂತಹ 19 ವರ್ಷದ ಯುವಕ 17 ವರ್ಷದ ಅಪ್ರಾಪ್ತ ಹೆಣ್ಣು ಮಗಳನ್ನ ಪುಸಲಾಯಿಸಿ ಕರ್ಕೊಂಡು ಹೋಗಿ ಆಕೆಯನ್ನ ಗರ್ಭಿಣಿ ಮಾಡಿಬಿಟ್ಟಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಆಕೆಯ ಫೋಟೋವನ್ನ ಇಟ್ಕೊಂಡು ಆಕೆಗೆ ಬ್ಲಾಕ್ ಮೇಲ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದ, ಆಕೆಗೆ ಪ್ರಾಣ ಬೆದರಿಕೆಯನ್ನ ಹಾಕ್ತಾ ಇದ್ದ. ಯೋಚನೆ ಮಾಡಿ ಪೋಷಕರ ಪರಿಸ್ಥಿತಿ ಹೇಗಾಗ್ಬೇಡ ಅಂತ. ಮಗಳು ಹೊಟ್ಟೆ ನೋವು ಅಂತಾಳೆ, ಏನೋ ಫುಡ್ ಪಾಯ್ಸನ್ ಆಗಿರ್ಬೇಕು, ಏನೋ ಸಮಸ್ಯೆ ಆಗಿದೆ ಅಂತ ಆಸ್ಪತ್ರೆ ಕರ್ಕೊಂಡು ಹೋದ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಮಗಳು ಗರ್ಭಿಣಿ ಆಗ್ಬಿಟ್ಟಿದ್ದಾಳೆ ಅಂತ. ಹೆತ್ತು ಹೊತ್ತು ಸಾಕಿ ಸಲಹಿ ಮಗಳಿಗೆ 17 ವರ್ಷ ಆದಂಥ ಸಂದರ್ಭದಲ್ಲಿ, ಕಾಲೇಜಿಗೆ ಕಳಿಸ್ತಿದ್ದಂಥ ಸಂದರ್ಭದಲ್ಲಿ ನಮ್ಮ ಮಗಳು ಗರ್ಭಿಣಿ ಅಂದ್ರೆ ಅವರ ಪರಿಸ್ಥಿತಿ ಹೇಗಾಗ್ಬೇಡ ಹೇಳಿ. ಇಲ್ಲೂ ಕೂಡ ಪೋಷಕರ ಪರಿಸ್ಥಿತಿ ಹಾಗೆ ಆಗಿದೆ. ಅಂತಿಮವಾಗಿ ಆ ರೀತಿಯಾಗಿ ಆ ಹೆಣ್ಣು ಮಗಳನ್ನ ಗರ್ಭಿಣಿ ಮಾಡಿದಂತಹ Saddam Hussain ಎನ್ನುವಂಥ ಕ್ರಿಮಿಗೆ ಪೊಲೀಸರು ಕಾಲಿಗೆ ಗುಂಡೇಟನ್ನು ಹೊಡೆದಿದ್ದಾರೆ. ಸದ್ಯ ಆತನನ್ನ ಅರೆಸ್ಟ್ ಮಾಡಲಾಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಏನು ಪ್ರಕರಣ ಅನ್ನುವಂಥ ಡೀಟೇಲ್ಸ್ ಅನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈ ಸ್ಟೋರಿಯನ್ನ ಮಾಡೋದಕ್ಕೆ ಕಾರಣ ಹಿಂದೂ ಮುಸ್ಲಿಂ ಮತ್ತೊಂದು ಮಗದೊಂದು ಅದೆಲ್ಲವನ್ನೂ ಕೂಡ ಸ್ವಲ್ಪ ಬದಿಗಿಡೋಣ. ಇತ್ತೀಚೆಗೆ ಎಲ್ಲಾ ರೀತಿಯಾದಂಥ ಪ್ರಕರಣವೂ ಕೂಡ ನಡೀತಾ ಇದೆ. ಯಾವುದೋ ಒಂದು ಧರ್ಮ ಯಾವುದೋ ಒಂದು ಇದ್ರವ್ರು ಮಾತ್ರ ಅಲ್ಲ, ಎಲ್ಲ ಕಡೆಯಲ್ಲೂ ಕೂಡ ಆಗ್ತಾ ಇದೆ. ನಾವು ಹುಬ್ಬಳ್ಳಿಯ ನೇಹಾ ಪ್ರಕರಣವನ್ನು ಗಮನಿಸಿದ್ವಿ. ಅದಕ್ಕೂ ಮುನ್ನ ರುಕ್ಸಾನಾ ಎನ್ನುವಂಥ ಪ್ರಕರಣ, ಪ್ರದೀಪ್ ನಾಯ್ಕ್ ಎನ್ನುವಂತಹ ಆ ವ್ಯಕ್ತಿ ರುಕ್ಸಾನಳನ್ನು ಅತ್ಯಂತ ಭೀಕರವಾಗಿ ಕೊಂದು ಬಿಟ್ಟಿದ್ದ ರಾಕ್ಷಸ. ಈ ಕಾರಣಕ್ಕಾಗಿ ಇಂಥದ್ದೇ ಜಾತಿ ಇಂಥದ್ದೇ ಧರ್ಮ ಅಂತ ಹೇಳೋದಕ್ಕಾಗೋದಿಲ್ಲ, ಎಲ್ಲದರಲ್ಲೂ ಕೂಡ ನಡೀತಾನೆ ಇದೆ ಈ ಘಟನೆ. ಅದರ ಆಚೆಗೆ ನಾವು ಹೆಣ್ಣು ಮಕ್ಕಳಿಗೆ ಅವೇರ್ನೆಸ್ ಮೂಡಿಸುವಂತ ಕಾರಣಕ್ಕಾಗಿ, ಜಾಗೃತಿ ಮೂಡಿಸುವಂತ ಕಾರಣಕ್ಕಾಗಿ ಇಂತಹ ವಿಚಾರವನ್ನ ಜನರ ಮುಂದೆ ಇಡಬೇಕಾಗತ್ತೆ. ಆ ಕಾರಣಕ್ಕಾಗಿ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, Saddam Hussain ಎನ್ನುವಂಥ ಯುವಕ 18ರಿಂದ 19 ವರ್ಷದ ಆಸುಪಾಸು. ಈತ ಹುಬ್ಬಳ್ಳಿಯ ಈಶ್ವರ ನಗರದವನು. Saddam Hussain ಲಿಂಬುವಾಲೆ ಅಂತ ಈತನ ಪೂರ್ತಿಯ ಹೆಸರು. ಇನ್ನು ಈ ಹೆಣ್ಣುಮಗಳಿಗೆ 16ರಿಂದ 17 ವಯಸ್ಸಿನ ಆಸುಪಾಸು ಕಾಲೇಜಿಗೆ ಹೋಗ್ತಿದ್ದಂಥ ಹೆಣ್ಣು ಮಗಳು. ಈತ ಪ್ರೀತಿ ಪ್ರೇಮ ಅಂತ ಏನೇನೋ ಕತೆ ಕಟ್ಟಿ ಆಕೆಯ ಹಿಂದೆ ಬಿದ್ದು ಹೇಗೆಗೋ ಪುಸಲಾಯಿಸಿ ಆಕೆಯನ್ನು ತನ್ನ ಪ್ರೀತಿಯ ಬಲೆಗೆ ಬೀಳಿಸ್ಕೊಂಡು ಬಿಟ್ಟಿದ್ದಾನೆ. ಆಕೆಯು ಕೂಡ ಈತನನ್ನ ನಂಬಿದ್ದಾಳೆ, ಈತನನ್ನ ಪ್ರೀತಿ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ಹೀಗಾಗಿ ಪರಸ್ಪರ ಪ್ರೀತಿ ಪ್ರೇಮ ಎಲ್ಲವೂ ಕೂಡ ಶುರುವಾಗಿದೆ. ಹೀಗಿರುವಂಥ ಸಂದರ್ಭದಲ್ಲಿ ಆಕೆಯನ್ನ ಒತ್ತಾಯಿಸಿ ಪುಸಲಾಯಿಸಿ ಒಂದಿನ ಯಾವುದೋ ಒಂದು ಗುಡ್ಡ ಅಥವಾ ಬೆಟ್ಟದ ಸಮೀಪಕ್ಕೆ ಕರ್ಕೊಂಡು ಹೋಗಿದ್ದಾನೆ. ಕರ್ಕೊಂಡು ಹೋದಂಥವನು ಅಲ್ಲೂ ಕೂಡ ಆಕೆಯನ್ನ ಪುಸಲಾಯಿಸಿ ಆಕೆಗೆ ಏನೇನೋ ಕಥೆಯನ್ನ ಹೇಳಿ ಆಕೆಯನ್ನ ದೈಹಿಕವಾಗಿ ಬಳಸ್ಕೊಂಡು ಬಿಟ್ಟಿದ್ದಾನೆ. ಅಂದ್ರೆ ಆತನ ಉದ್ದೇಶ ಬಹಳ ಸ್ಪಷ್ಟವಾಗಿತ್ತು. ಆಕೆಯನ್ನ ಪ್ರೀತಿ ಮಾಡೋದಾಗ್ಲಿ, ಆಕೆಯನ್ನ ಮದುವೆ ಆಗೋದಾಗ್ಲಿ, ಇನ್ನೊಂದು ಯಾವುದೂ ಕೂಡ ಆತನ ಉದ್ದೇಶ ಆಗಿರಲಿಲ್ಲ. ಆತ ಕಣ್ಣಿಟ್ಟಿದ್ದು ಕೇವಲ ಆಕೆಯ ದೇಹದ ಮೇಲೆ ಮಾತ್ರ. ಆಕೆಯನ್ನ ಏನಾದರೂ ಮಾಡಿ ಬಳಸ್ಕೊಳ್ಬೇಕು, ಆಕೆ ನನಗೆ ಬೇಕು ಎನ್ನುವಂಥ ಮನಸ್ಥಿತಿಯಲ್ಲೇ ಆತ ಪ್ರೀತಿ ಪ್ರೇಮ ಅಂತ ನಾಟಕ ಆಡಿದ್ದಾನೆ. ಕೊನೆಗೆ ಬೆಟ್ಟದ ತುದಿ ಕರ್ಕೊಂಡು ಹೋಗಿ ಆಕೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಆ ಸಂದರ್ಭವನ್ನು ಆಕೆಯೂ ಕೂಡ ಗೊತ್ತಿಲ್ಲದ ಹಾಗೆ ಫೋಟೋ ಗೀಟ ಎಲ್ಲವೂ ಕೂಡ ತೆಗೆದಿಟ್ಕೊಂಡಿದ್ದಾನೆ. ಅದಾದ ಬಳಿಕ ಆಕೆಗೆ ಹೆದರ್ಸಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಇನ್ನು ಮುಂದೆ ನಾನು ಕರೆದಾಗ್ಲೆಲ್ಲ ಬರಬೇಕು, ಇಲ್ಲ ಅಂತಾದ್ರೆ ನಾನು ಸುಮ್ಮನೆ ಇರೋದಿಲ್ಲ, ಇದು ನಿಮ್ಮ ಪೋಷಕರಿಗೆ ತಲುಪಿಸ್ತೇನೆ, ಅಲ್ಲಿ ತಲುಪಿಸ್ತೇನೆ, ಇಲ್ಲಿ ತಲುಪಿಸ್ತೇನೆ ಅಂತ ಹೇಳೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಸ್ಟೇಷನ್ಗೆ ಏನಾದರೂ ಹೋದರೆ ಅಥವಾ ಪೊಲೀಸ್ ಗಿಲೀಸ್ ಅಂತ ಏನಾದರೂ ಹೋದರೆ ನಾನು ಯಾವ ಕಾರಣಕ್ಕೂ ಸುಮ್ಮನೆ ಇರೋದಿಲ್ಲ ಅಂತ. ಆಕೆಗೆ ಆಕಾಶವೇ ತಲೆ ಮೇಲೆ ಬಿದ್ದಂಥ ಪರಿಸ್ಥಿತಿ. ಆಕೆ ಪಾಪ ಆ ವಯಸ್ಸಲ್ಲಿ ನಿಮಗೆಲ್ರಿಗೂ ಕೂಡ ಗೊತ್ತಿರುತ್ತೆ, ಒಂದು ರೀತಿ ಮನಸ್ಸು ಚಂಚಲ, ಈ ರೀತಿಯಾಗಿ ಯಾರೋ ಪುಸಲಾಯಿಸಿದಂಥ ಸಂದರ್ಭದಲ್ಲಿ ಆರಾಮಾಗಿ ಬಲೆಗೆ ಬೀಳುವಂತಹ ಸಂಖ್ಯೆ ಜಾಸ್ತಿ. ಈಕೆಯ ಪರಿಸ್ಥಿತಿ ಕೂಡ ಹಾಗೆ ಆಗಿದೆ. ಆದರೆ ಈಕೆ ಪ್ರೀತಿ ಪ್ರೇಮ ಅಂತ ಎಲ್ಲವನ್ನೂ ಕೂಡ ನಂಬಿಕೊಂಡು ಬಿಟ್ಟಿದ್ದಾಳೆ. ಹೀಗಾಗಿ ಆತ ಹೇಳಿದ್ದೆಲ್ಲವನ್ನು ಕೂಡ ಕೇಳಿಬಿಟ್ಟಿದ್ದಾಳೆ. ಅದಾದ ನಂತರ ಆತನ ನಿಜ ಬಣ್ಣ ಅಥವಾ ನಿಜ ಮುಖ ಈಕೆಗೆ ಗೊತ್ತಾಗಿ ಬಿಟ್ಟಿದೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಆಕೆಗೆ ಧರ್ಮ ಸಂಕಟ, ಪೋಷಕರ ಬಳಿ ಹೇಳ್ಕೊಳ್ಳುವ ಹಾಗಿಲ್ಲ, ಸ್ಟೇಷನ್ಗೂ ಹೋಗುವ ಹಾಗಿಲ್ಲ. ಹೀಗಾಗಿ ಪ್ರತಿದಿನ ಆ ನೋವು, ಆ ಸಂಕಟದಲ್ಲಿ ಆಕೆ ಕಾಲ ಕಳೀತಿದ್ದಾಳೆ. ಹೀಗಿರುವಂಥ ಸಂದರ್ಭದಲ್ಲಿ ಆಕೆ ಗರ್ಭಿಣಿ ಆಗಿದ್ದಾಳೆ. ನಿರಂತರವಾಗಿ ಆಕೆಗೆ ವಾಮಿಟ್ ಆಗೋದಕ್ಕೆ ಶುರುವಾಗಿದೆ. ವಿಪರೀತ ಹೊಟ್ಟೆ ನೋವು ಆಕೆಗೆ ಬಾಧಿಸೋದಕ್ಕೆ ಶುರುವಾಗಿದೆ. ಹೀಗಾಗಿ ಪೋಷಕರ ಗಮನಕ್ಕೆ ತಂದಿದ್ದಾಳೆ. ಪೋಷಕರು ಆರಂಭದಲ್ಲಿ ತಲೆ ಕೆಡಿಸ್ಕೊಂಡಿಲ್ಲ, ಅಂದ್ರೆ ಫುಡ್ ಪಾಯ್ಸನೋ ಏನೋ ಆಗಿರಬೇಕು ಅಂತ ಸುಮ್ಮನೆ ಆಗಿದ್ದಾರೆ. ಆದರೆ ಯಾವಾಗ ಹೊಟ್ಟೆ ನೋವು ಜಾಸ್ತಿ ಆಗುತ್ತೆ, ತಕ್ಷಣವೇ ಸ್ಥಳೀಯ ಕಿಮ್ಸ್ ಆಸ್ಪತ್ರೆಗೆ ಆಕೆಯನ್ನು ದಾಖಲಿಸ್ತಾರೆ. ಪೋಷಕರು ಅಂದ್ಕೊಂಡಿದ್ರು ಏನೋ ಫುಡ್ ಪಾಯ್ಸನ್ ಇನ್ನೊಂದು ಮಗದೊಂದು ಅಂತ. ಡಾಕ್ಟರ್ ರಿಪೋರ್ಟ್ ತಗೊಂಡು ಬರ್ತಾರೆ, ನಿಮ್ಮ ಮಗಳು ಗರ್ಭಿಣಿ ಅಂತ. ಪೋಷಕರ ಪರಿಸ್ಥಿತಿ ಹೇಗಾಗ್ಬೇಡ ಹೇಳಿ. ಅವರ ಸ್ಥಾನದಲ್ಲಿ ನಾವೊಮ್ಮೆ ನಿಂತು ಅದನ್ನು ಊಹೆ ಮಾಡ್ಕೊಳ್ಳೋಣ. ಆಗ ಆ ಪ್ರಕರಣದ ಗಂಭೀರತೆ ಏನು ಅನ್ನೋದು ನಮಗೆ ಅರ್ಥ ಆಗುತ್ತೆ. ಪೋಷಕರಿಗೆ ಆಕಾಶವೇ ತಲೆ ಮೇಲೆ ಬಿದ್ದಂಥ ಪರಿಸ್ಥಿತಿ, ಏನು ಮಾಡಬೇಕು ಏನು ಎತ್ತ ಅಂತ ಗೊತ್ತಿಲ್ಲ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಆಕೆ Saddam Hussain ಎನ್ನುವಂಥ ಆ ರಾಕ್ಷಸನ ಹೆಸರನ್ನ ಹೇಳಿದ್ದಾಳೆ. ಹೀಗೀಗೆ ಮಾಡಿಬಿಟ್ಟ, ನಾನು ಆತನ ಮೋಸದ ಬಲೆಗೆ ಬಿದ್ದುಬಿಟ್ಟೆ ಅಂತ. ಪೋಷಕರಿಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಆಗಲೇ ಪೋಷಕರಿಗೆ ಗೊತ್ತಾಯ್ತು ಇದು ಬೇರೆ ಬೇರೆ ರೂಪವನ್ನು ಕೂಡ ಪಡೆದುಕೊಳ್ಳುತ್ತೆ ಅಂತ. ಕಾರಣ ಹೆಣ್ಣುಮಗಳು ಹಿಂದೂ ಸಮುದಾಯಕ್ಕೆ ಸೇರಿದ್ರೆ ಆತ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥವನು. ಹೀಗಾಗಿ ಪೋಷಕರು ನಿರ್ಧಾರಕ್ಕೆ ಬರ್ತಾರೆ, ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂತ.
ಈ ಎಲ್ಲ ವಿಚಾರವೂ ಅದು ಹೇಗೋ Saddam Hussain ಕಿವಿಗೆ ತಲುಪಿದೆ. ತಕ್ಷಣವೇ Saddam Hussain ಪೋಷಕರಿಗೂ ಕೂಡ ಫೋನ್ ಮಾಡಿ ಬೆದರಿಕೆ ಒಡ್ಡಿದ್ದಾನೆ. ನೀವೇನಾದರೂ ಸ್ಟೇಷನ್ಗಂತ ಹೋದರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ಫೋಟೋ ತೆಗೆದಿಟ್ಕೊಂಡಿದ್ದೇನೆ, ಅದನ್ನು ಹಾಗೆ ಮಾಡಿಬಿಡ್ತಾನೆ, ಹೀಗೆ ಮಾಡಿಬಿಡ್ತಾನೆ, ಸೋಷಿಯಲ್ ಮೀಡಿಯಾ ಹಾಗೆ ಹೀಗೆ ಅಂತ ಹೆದರ್ಸಿದ್ದಾನೆ. ಆದರೆ ಪೋಷಕರಿಗೆ ಗೊತ್ತಾಯಿತು ಪ್ರಕರಣ ಬೇರೆ ರೂಪವನ್ನು ಪಡೆದುಕೊಳ್ಳುತ್ತೆ ಅಂತ. ತಕ್ಷಣವೇ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಲ್ಲಿ ತಕ್ಷಣಕ್ಕೆ ಪೊಲೀಸರು ಕೂಡ ದೂರನ್ನು ತೆಗೆದುಕೊಂಡಿಲ್ಲಂತೆ. ಅದಾದ ಬಳಿಕ ಹಿಂದೂ ಪರ ಸಂಘಟನೆಯವರು ಎಲ್ಲರೂ ಕೂಡ ಸ್ಟೇಷನ್ ಮುಂದೆ ಜಮಾಯಿಸ್ತಾರೆ. ಜೋರಾದಂಥ ಪ್ರತಿಭಟನೆ ನಡೀತೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಹೆಚ್ಚು ಕಡಿಮೆ ಒಂದು 11 ಗಂಟೆಯ ಸುಮಾರಿಗೆ ಪೊಲೀಸರು ದೂರನ್ನ ದಾಖಲಿಸ್ತಾರೆ. ಅತ್ಯಾಚಾರ ಪ್ರಕರಣ ದಾಖಲಾಗುತ್ತೆ ಈ Saddam Hussain ಎನ್ನುವಂಥ ಕ್ರಿಮಿಯ ವಿರುದ್ಧ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಪ್ರತಿಭಟನೆ, ಆಕ್ರೋಶ ಎಲ್ಲವೂ ಕೂಡ ವ್ಯಕ್ತವಾಯಿತು. ಅದಾದ ಬಳಿಕ ಪೊಲೀಸರು ಆತನನ್ನ ವಶಕ್ಕೆ ತೆಗೆದುಕೊಳ್ತಾರೆ. ವಶಕ್ಕೆ ತೆಗೆದುಕೊಂಡು ಒಂದು ಸ್ಟೇಷನ್ ಇಂದ ಇನ್ನೊಂದು ಸ್ಟೇಷನ್ಗೆ ಶಿಫ್ಟ್ ಮಾಡುವಂತ ಸಂದರ್ಭದಲ್ಲಿ ಅಲ್ಲೂ ಕೂಡ ಆತ ತನ್ನ ಛತ್ರಿ ಬುದ್ಧಿಯನ್ನು ತೋರಿಸ್ತಾನೆ. ಜೀಪಿಂದ ಇಳಿಯುವಂತ ಸಂದರ್ಭದಲ್ಲಿ ಈ ಕಾಲಿನ ಶೂನಲ್ಲಿ ಒಂದು ಸಣ್ಣದಾಗಿರುವಂತಹ ಚಾಕು ಇಟ್ಕೊಂಡಿರ್ತಾನೆ. ಪೊಲೀಸರ ಮೇಲೆ ಅಟ್ಯಾಕ್ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಪ್ರಯತ್ನ ಪಡ್ತಾನೆ. ಪೊಲೀಸರಿಗೂ ಕೂಡ ಸಣ್ಣ ಪುಟ್ಟ ಗಾಯ ಆಗಿದೆ. ಅಷ್ಟೊತ್ತಿಗೆ ಪೊಲೀಸರು ಆತನ ಕಾಲಿಗೆ ಗುಂಡೇಟನ್ನ ಹೊಡಿತಾರೆ. ಆತನಿಗೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ನೆಲಕ್ಕೆ ಕುಸಿದು ಬೀಳ್ತಾನೆ. ತಕ್ಷಣವೇ ಆತನನ್ನ ಎಳ್ಕೊಂಡು ಹೋಗಿ ಇದೀಗ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ. ಮುಂದಿನ ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಮುಂದುವರಿಯುತ್ತೆ. ಸದ್ಯ ಸಾರ್ವಜನಿಕ ವಲಯದಿಂದಲೂ ಕೂಡ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ, ಇಂತಹ ಕ್ರಿಮಿಗಳನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು ಅಂತ. ಅಂದ್ರೆ ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾಗಿರೋದಂದ್ರೆ, ಈ 16ರಿಂದ 17 ವರ್ಷದ ಹೆಣ್ಮಗಳ ಮಕ್ಕಳನ್ನೇ ಟಾರ್ಗೆಟ್ ಮಾಡಿಕೊಂಡು ಅವರನ್ನ ಹೇಗೋ ಬಳಸ್ಕೊಳ್ಬೇಕು ಎನ್ನುವಂಥ ಆಸೆಯಿಂದ ಅವರ ಮನಸ್ಸನ್ನ ಕೆಡಿಸಿ ಅವರನ್ನ ಪುಸಲಾಯಿಸಿ ತಮ್ಮ ಬಲೆಗೆ ಬೀಳಿಸ್ಕೊಂಡು, ಅದಾದ ಬಳಿಕ ದೈಹಿಕವಾಗಿ ಅವ್ರನ್ನ ಬಳಸ್ಕೊಂಡು, ಅದಾದ ನಂತರ ಅದನ್ನು ಫೋಟೋ ಇಟ್ಕೊಂಡು ಅದೊಂದು ರೀತಿಯಲ್ಲಿ ವಿಕೃತಿ ಮೆರೆಯೋದು, ಫೋಟೋ ಇಟ್ಕೊಂಡು ಆಟ ಆಡಿಸೋದು, ಬ್ಲ್ಯಾಕ್ ಮೇಲ್ ಮಾಡೋದು, ಕರ್ದಲ್ಲಿಗೆ ಬರಬೇಕು, ಇಲ್ಲ ಅಂದಾದ್ರೆ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಇಂಥವರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಒಬ್ಬನಿಗೆ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸಿದ್ರೆ ಇನ್ನೊಂದಷ್ಟು ಜನ ಇಂಥ ಕೃತ್ಯವನ್ನ ಮಾಡೋಕ್ಕೂ ಮುನ್ನ 100 ಬಾರಿ ಯೋಚನೆ ಮಾಡ್ತಾರೆ. ಇಲ್ಲ ಅಂತಾದ್ರೆ ಇಂತಹ ಕ್ರಿಮಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇವತ್ತು ಹುಬ್ಬಳ್ಳಿಯಲ್ಲಿ ನೋಡಿದ್ದೇವೆ, ನಾಳೆ ಇನ್ನೊಂದು ಭಾಗದಲ್ಲೂ ಕೂಡ ನಡಿಬಹುದು. ಹೀಗಾಗಿ ಸರಿಯಾದ ರೀತಿಯಲ್ಲಿ ಈತನಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗ್ಲೇಬೇಕಾಗತ್ತೆ. ಮತ್ತೊಂದು ಕಡೆಯಿಂದ ಹೆಣ್ಣು ಹೆತ್ತಂತ ಪೋಷಕರು ಕೂಡ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ಹೆಣ್ಮಕ್ಳು ಕಾಲೇಜಿಗೆ, ಸ್ಕೂಲಿಗೆ ಅಥವಾ ಇನ್ನೊಂದು ಕಡೆ ಹೋಗುವ ಸಂದರ್ಭದಲ್ಲಿ ಸ್ವಲ್ಪ ಗಮನ ಕೊಡಿ, ಎಲ್ಲಿ ಹೋಗ್ತಿದ್ದಾರೆ, ಏನು ಮಾಡ್ತಿದ್ದಾರೆ. ಇಲ್ಲ ಅಂತ ಆದರೆ ಇಂಥದ್ದು ಜಾಸ್ತಿ ಆಗ್ತಿದೆ. ಈ ಕಾರಣಕ್ಕಾಗಿ ಆ ಮಾತನ್ನು ಹೇಳ್ತಿದ್ದೇನೆ. ಜೊತೆಗೆ ಹೆಣ್ಮಕ್ಳು ಕೂಡ ಅಷ್ಟೇ, ಆದಷ್ಟು ಎಚ್ಚರಿಕೆಯಿಂದ ಇರಿ. ದಯವಿಟ್ಟು ಇಂತಹ ಕ್ರಿಮಿಗಳು ಪುಸಲಾಯಿಸಿದ್ರು ಅಂತ ಹೇಳಿ ಅವರ ಬಲೆಗೆ ಸುಲಭಕ್ಕೆ ಬೀಳಬೇಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಇವತ್ತು APMCಯಲ್ಲಿ ಏನು ಒಂದು ಮೈನರ್ ಹುಡುಗಿ ಮೇಲೆ ರೇಪ್ ಮತ್ತು ಪೋಕ್ಸೋ ಕೇಸು ರಿಜಿಸ್ಟರ್ ಆಗುತ್ತೆ. ಆ ಕೇಸಿಗೆ ಸಂಬಂಧಪಟ್ಟ ಆರೋಪಿಯನ್ನು ಪತ್ತೆ ಹಚ್ಚಲಿಕ್ಕೆ ನಾವು ಬೇರೆ ಎಲ್ಲ ಕಡೆ ಟೀಮ್ಸ್ನ ಕಳಿಸಿದ್ವಿ. ಅದರಲ್ಲಿ ಒಂದು ಟೀಮಿಂದ ನಮಗೆ ಮಾಹಿತಿ ಸಿಗುತ್ತೆ, ಇವನು ಒಂದು ಸ್ಟೇಷನಿಂದ ಸುಮಾರು ಒಂದು 5-6 ಕಿಲೋಮೀಟರ್ ದೂರದಲ್ಲಿ ಆರೋಪಿ ಪತ್ತೆಯಾಗಿದ್ದಾನೆ ಅಂತ ಹೇಳಿ. ಪತ್ತೆಯಾಗಿರೋ ಆರೋಪಿಯನ್ನು ಸ್ಟೇಷನಿಗೆ ಕರೆತರಲಿಕ್ಕೆ ಮುಂದಿನ ತನಿಖೆ ಸಂಬಂಧ ನಮ್ಮ ಇನ್ಸ್ಪೆಕ್ಟ್ರು ಮತ್ತು ಅವರ ಟೀಮ್ ಹೋಗ್ತಾರೆ. ನಮ್ಮ ವಿದ್ಯಾಗಿರಿ ಇನ್ಸ್ಪೆಕ್ಟರ್ ಸಂಗಮೇಶು ಮತ್ತು ಅವರ ಟೀಮ್ ಹೋಗ್ತಾರೆ. ಸೊ ಒಂದು ಅರೌಂಡ್ ಒಂದು 11:30 ಸುಮಾರಿಗೆ ಅವನಿಗೆ ಸ್ಟೇಷನ್ಗೆ ಬೇರೆ ಫರ್ದರ್ ಫಾರ್ಮ್ಯಾಲಿಟೀಸ್ ಮಾಡಲಿಕ್ಕೆ ಅಂತ ಹೇಳಿ ಕರ್ಕೊಂಬರ್ಲಿಕ್ಕೆ ಅಂತ ಹೊರಡ್ತಾರೆ. ಇವನು ಇನ್ನೇನು ಜೀಪಿಗೆ ಹತ್ತಿಸ್ಬೇಕು ಅನ್ನೋಷ್ಟರಲ್ಲಿ ಒಂದು ಎಲ್ಲಿ ಬಚ್ಚಿಟ್ಕೊಂಡಿದ್ದ ಒಂದು ಪೆನ್ ನೈಫ್ ತಗೊಂಡು ಮೊದಲು ನಮ್ಮ ಕಾನ್ಸ್ಟೇಬಲ್ ಅರುಣ್ ಅಂತ ಹೇಳಿ ಅವರ ಲೆಫ್ಟ್ ಭುಜಕ್ಕೆ ಅಟ್ಯಾಕ್ ಮಾಡ್ತಾನೆ. ಇಮಿಡಿಯೇಟ್ ಅವನ್ನ ಕಂಟ್ರೋಲ್ ಮಾಡಲಿಕ್ಕೆ ಅಂತ ಹೇಳಿ ಕೆಳಗೆ ತಳ್ಳಕ್ಕೆ ಹೋಗ್ತಾರೆ. ಕೆಳಗೆ ಬಿದ್ದವನು ಮತ್ತೆ ಅದೇ ಚಾಕು ತಗೊಂಡು ನಮ್ಮ ಇನ್ಸ್ಪೆಕ್ಟ್ರಿಗೆ ಮಂಡಿ ಮೇಲೆ ಮತ್ತು ಲೆಫ್ಟ್ ಆ್ಯಂಕಲ್ ಮೇಲೆ ಗಾಯ ಮಾಡ್ತಾನೆ. ಸೊ ಅವನ್ನ ಕಂಟ್ರೋಲ್ ಮಾಡಲಿಕ್ಕೆ ಮತ್ತು ಸೆಲ್ಫ್ ಡಿಫೆನ್ಸಲ್ಲಿ ಮೊದಲು ಒಂದು ಏರ್ ಫೈರ್ ಮಾಡ್ತಾರೆ. ಇವನು ಏನು ಇನ್ನು ಬಿಟ್ಟರೆ ಇವನು ತಪ್ಪಿಸ್ಕೊಂಡು ಹೋಗ್ತಾನೆ ಅಂತ ಗೊತ್ತಾಗುತ್ತೆ. ಇಮಿಡಿಯೇಟ್ಲಿ ಇವನ ಕಾಲಿಗೆ, ಲೆಫ್ಟ್ ಕಾಲಿಗೆ ಫೈರ್ ಮಾಡ್ತಾರೆ. ಫೈರ್ ಮಾಡಿ ತೊಗೊಂಬಂದಿದ್ವಿ. ಈಗ 3 ಜನ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟಲ್ಲಿದ್ದಾರೆ, 3 ಜನ ಸ್ಟೇಬಲ್ ಇದ್ದಾರೆ. ನಮ್ಮ ಆಫೀಸರ್ಸು PI Vidyagiri Sangamesh ಮತ್ತು ನಮ್ಮ APC, sorry CPC police constable Arun, ಇವರಿಬ್ಬರೂ ಇನ್ನೂ ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದೆ ಅಂತ ಹೇಳಿ ಡಾಕ್ಟ್ರು ಅವ್ರಿಗೂ ಸಹ ಅಡ್ಮಿಟ್ ಮಾಡಿದ್ದಾರೆ. ಸೊ ನಮ್ಮ ಆಫೀಸರ್ಸು ಇಬ್ಬರು ಮತ್ತು ಆರೋಪಿ, ಈ ಪ್ರಕರಣದ ಆರೋಪಿ 3 ಜನ ಹಾಸ್ಪಿಟಲ್ ಅಡ್ಮಿಟ್ ಇದ್ದಾರೆ. ಇವನು ಏನು ನಮ್ಮ ಪೊಲೀಸ್ ಸಿಬ್ಬಂದಿ ಮೇಲೆ ಅಸಾಲ್ಟ್ ಮಾಡೋಕ್ಕೆ ಹೋಗಿದ್ದಾನೆ. ಇದರ ಕುರಿತು ಮುಂದಿನ ಒಂದು ಹೊಸ ಕೇಸು ತಗೊಂಡು ಮುಂದಿನ ಕ್ರಮವನ್ನು ನಾವು ಜರುಗಿಸ್ತೀವಿ.
ಮೇಡಮ್, ಇದು ಎಲ್ಲಿ ನಡೆದಿದ್ದು ಮೇಡಮ್?
ಇದು ಸುತ್ತುಗಟ್ಟೆ ಗ್ರಾಮದ ಆಜುಬಾಜುವಲ್ಲಿ ನಡೆದಿದೆ ಇದು. Okay, thank you so much. Thank you.